ಯಾರಾಗ್ತಾರೆ AI ಅಂದ್ರೆ AtmanirbHER investor ತಮಗೆ ಮತ್ತೊಮ್ಮೆ ಸ್ವಾಗತ. ಇದು ಒಂದು ಸಾಮಾಜಿಕ ಪ್ರಯೋಗವಾಗಿದ್ದು, ಇದರಲ್ಲಿ ನಾವು ಸಾರ್ವಜನಿಕರಿಂದ ಇಬ್ಬರು ವ್ಯಕ್ತಿಗಳನ್ನು ಆಯ್ಕೆ ಮಾಡ್ತೇವೆ. ನಂತರ ಅವರಿಗೆ ಈ AI balloons ಕೊಡ್ತೀವಿ. ನಂತರ ನಾವು ಕೇಳ್ತೀವಿ ಕೆಲವು ಸುಲಭದ ಪ್ರಶ್ನೆ ಮತ್ತು ಪ್ರತಿ ಪ್ರಶ್ನೆಯ ನಂತರ ಸರಿಯಾದ ಉತ್ತರ ನೀಡಿದವರಿಗೆ ಸಿಗುತ್ತೆ ಈ AI balloon pop ಮಾಡುವ ಅವಕಾಶ. ಸರಿ, ಈಗ ಪ್ರಾರಂಭಿಸೋಣ. ಸರಿ ಗೈಸ್, ಈಗ ನನ್ ಜೊತೆ ಪ್ರಿಯಾ ಮತ್ತು ಅವಳ ಫ್ರೆಂಡ್ ರೋಹನ್ ಇದ್ದಾರೆ. ಸರಿ ಗೈಸ್, ನಿಮ್ಮಿಬ್ರಲ್ಲಿ ಯಾರು ಹೆಚ್ಚು ಇಂಪೇಷೆಂಟ್? ನೀವಾ ನೀವಾ? ಖಂಡಿತ ಇವ್ರೇ. ನರ್ವಸ್? He's nervous. ಅಂದ್ರೆ ಪ್ರಿಯಾ ಈ ರೌಂಡ್ ಗೆದ್ದಿದ್ದಾರೆ. ಪಾಪ್ ಮಾಡಿ ಈ ಬಲೂನ್. Wow, nice. ನಮ್ಮ ಎರಡನೇ ಪ್ರಶ್ನೆ ಏನಂದ್ರೆ, ನಿಮ್ಮಿಬ್ರಲ್ಲಿ ಇನ್ವೆಸ್ಟ್ ಮಾಡುವಾಗ ಯಾವಾಗ್ಲೂ ಗೆಳೆಯರ ಹೆಲ್ಪ್ ಯಾರು ಪಡ್ಕೋತಾರೆ?
ನಾನು.
ಇವ್ರು ಪ್ರತಿಯೊಬ್ಬರ ಸಲಹೆ ಪಡ್ಕೋತಾರೆ.
ಒಳ್ಳೆ ವಿಷಯ ಅಲ್ವಾ?
ಒಳ್ಳೇದು. ಈ ರೌಂಡ್ ಅನ್ನು ಪ್ರಿಯಾ ಗೆದ್ದಿದ್ದಾರೆ. Yeah Priya, please pop your balloon.
ಆಹಾ,
Wow, nice. ಈಗ ಇವರಿಗಾಗಿ ಮೂರನೇ ಪ್ರಶ್ನೆ ಏನೆಂದ್ರೆ, ಆನ್ಲೈನ್ ಇನ್ಫ್ಲೂಯೆನ್ಸರ್ಸ್ ಅನ್ನ ಅತಿ ಹೆಚ್ಚು ಯಾರು ಫಾಲೋ ಮಾಡ್ತಾರೆ? ನೀವಾ ನೀವಾ?
ಆಬ್ವಿಯಸ್ಲಿ ಪ್ರಿಯಾ. ಇವಳು ಪ್ರತಿಯೊಬ್ಬರನ್ನು ಫಾಲೋ ಮಾಡ್ತಾಳೆ.
ರಿಯಲಿ? ಇದು ಒಳ್ಳೇದಲ್ವಾ? ಓಕೆ, ಈ ರೌಂಡ್ ಗೆಲ್ತಾರೆ ರೋಹನ್. ದಯವಿಟ್ಟು ಪಾಪ್ your balloon.
ಓಹೋ,
ಈಗ ನಿಮಗಿಬ್ಬರಿಗೆ ನಾಲ್ಕನೇ ಪ್ರಶ್ನೆ ಅಂದ್ರೆ, ನಿಮ್ಮಿಬ್ರಲ್ಲಿ ಹೊಸ ರೆಸೊಲ್ಯೂಷನ್ ಅನ್ನು ಯಾರು ಡಿಸಿಪ್ಲಿನ್ ಆಗಿ ಫಾಲೋ ಮಾಡ್ತಾರೆ? ನೀವಾ ನೀವಾ? ಓಕೆ, ನೀನು ಆಲ್ರೆಡಿ ಸೋತಿದೀಯಾ. ಡೆಫಿನೆಟ್ಲಿ ಇವನಲ್ಲ, ನಾನು. I am S. ನಾನು ಬಹಳ ಡಿಸಿಪ್ಲಿನ್ಡ್. ಸೊ ಈ ರೌಂಡ್ನಲ್ಲಿ ಪ್ರಿಯಾ ಗೆಲ್ತಾರೆ. Priya, pop up your balloon. Wow, ಇದೇನು Atmanirbhar investor?
Atmanirbhar investor.
investor ಇದನ್ನು ಹಿಡ್ಕೊಳ್ತೀರಾ?
Sure.
Thank you. S, ಹೇಳಿ ಪ್ರಿಯಾ, ನೀವು ಮ್ಯೂಚುವಲ್ ಫಂಡ್, ಸ್ಟಾಕ್ಸ್ ಅಥವಾ ಬಾಂಡ್ಸ್ ಅಲ್ಲಿ ಇನ್ವೆಸ್ಟ್ ಕೂಡ ಮಾಡ್ತೀರಾ? ಆಕ್ಚುಲಿ ಅದನ್ನೆಲ್ಲ ಡ್ಯಾಡಿ ನೋಡ್ಕೋತಾರೆ. ಆದ್ರೆ ನೀವು ತಿಳಿದವರ ಹಾಗೆ ಕಾಣ್ತೀರಿ, ನೀವ್ಯಾಕೆ ಇನ್ವೆಸ್ಟ್ ಮಾಡಲ್ಲ? ಈಗ ನಿಮ್ಗೊತ್ತಾ ನಮ್ಮ ದೇಶದಲ್ಲಿ 20% ಡಿಮ್ಯಾಟ್ ಅಕೌಂಟ್ ಹೋಲ್ಡರ್ಸ್ ಮಹಿಳೆಯರು ಅಂತ? ಹಾಗಾಗಿ ನೀವು ಕೂಡ ಇವರಂತೆ ಆಗಿ, ಏಕೆಂದ್ರೆ ನಿಮ್ಮಲ್ಲಿ ಕೂಡ AI ಅಂದ್ರೆ AtmanirbhAr investor ಗುಣಗಳಿವೆ. ಈಗ ನೀವು ಆಗ್ತೀರಾ AI ಅಂದ್ರೆ AtmanirbhAr investor.